ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ವೀಡಿಯೋನೇ ಸ್ವಲ್ಪ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಾಸ್ಪಿಟಲೆಲ್ಲ ಹೋಗಿದ್ವಲ್ವ, ಅಲ್ಲೆಲ್ಲ ಏನಾಗಿತ್ತು ಏನು, ಮತ್ತು ಮನೇಲಿ ಅವಳು ಹೇಗೆ ಆ್ಯಕ್ಟಿವ್ ಆಗಿದ್ದಾಳೆ, ಏನೇನು ಮೆಡಿಸನ್ ಕೊಟ್ಟಿದ್ದಾರೆ ಆ್ಯಂಡ್ ಹೇಗೆ ಆಗಿದ್ದಾಳೆ ಅನ್ನೋದನ್ನೆಲ್ಲ ನಾನು ಇವತ್ತು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ವೀಡಿಯೋಗಳನ್ನ ನೋಡಿ. ಪಾಪ ಅವಳು ಮಂಡಿಲೆಲ್ಲ ಆಗ್ಬಿಟ್ಟಿದೆಯಲ್ವ, ಅವಳು ನಾರ್ಮಲಾಗಿ ಅಂಬೆಗಾಲು ಇಟ್ಕೊಂಡು ಮಂಡಿಗಾಲು ಹಾಕ್ಕೊಂಡು ಬರೋಳು. ಸೊ ನೋಡಿ ಇವಾಗ ಹೆಂಗೆ ಬರ್ತಿದ್ದಾಳೆ, ಕಾಲುಗಳನ್ನ ಕುಂಟ್ತೀವಲ್ಲ ಆ ಥರ ಅದನ್ನು ಪುಷ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಿದ್ದಾಳೆ. ಪಾಪ ಮಕ್ಕಳು ನೋಡಿ ಯಾವುದಕ್ಕೂ ಅವರು ಫೆಡಪ್ ಆಗಲ್ಲ, ಅವ್ರವ್ರ ಆ್ಯಕ್ಟಿವಿಟಿನ ಮಾಡ್ಕೋತಾರೆ ಅಂತ ಹೇಳ್ಬೋದು. ದೊಡ್ಡವರಾದರೆ ಅಲ್ಲೇ ಮಲ್ಕೊಂಬಿಡ್ತೀವಿ ಹೇಳ್ಬೇಕಂದ್ರೆ. ಮಕ್ಕಳು ಹಿಂಗೆ ಆ್ಯಕ್ಟಿವ್ ಆಗಿರ್ತಾರೆ, ದೇವ್ರಿಗಂತ ಶಕ್ತಿ ಕೊಟ್ಟಿರ್ತಾನೆ ಮಕ್ಕಳಿಗೆ. ನೋಡಿ ಅಲ್ಲೆಲ್ಲ ಬಟ್ಟೆ ಕಿತ್ತಾಕಿ ಇಲ್ಲೆಲ್ಲ ಇದು ಮಾಡಿ, ಮತ್ತು ಇವಾಗ ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಅವಳು ಏನಾದರೂ ಮಾಡ್ಕೊಳ್ಳಿ. ಇವಾಗ ನೋಡಿ ಮತ್ತೆ ಕೂತ್ಕೊಂಡಿರೋ ಸ್ಟೈಲ್ಗೇ ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತಾ. ನನ್ನ ಮಗನೂ ಹಾಗೆ ಹೇಳ್ತಿದ್ದ. ಮುಂದೆ ಏನೇನಾಯಿತು ನೋಡೋಣ ಬನ್ನಿ. ಬೇಬು, ನಾನು ಮಾಡ್ತಿದ್ಯಾ ಕಂದ? ನಿದ್ದೆ ಬರ್ತಿದ್ಯಾ ಬೊಮ್ಮ? ನಿದ್ದೆ ಬರ್ತಿದ್ಯಾ? ಜೊಜ್ಜೆ ಮಾಡಿ, ಜೊಜ್ಜೆ ಮಾಡಿ. ನೋಡಿ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತಿದೆ, ಅಂದರೆ ಡ್ರೈ ಆದಂಗೆ ಆಗ್ತಿದೆ. ಕೈಯಲ್ಲೆಲ್ಲ ಏನು ಅಷ್ಟಾಗಿಲ್ಲ, ಬಟ್ it's ಇಲ್ಲಿ ಇಲ್ಲಿ ಸೂಜಿ ಸೂಜಿ ಪೋಣಿಸ್ದಂಗೆ ಆಗ್ಬಿಟ್ಟಿದೆ. ಅಲ್ಲೂ ಆಗಿದ್ಯಾ ಅಪ್ಪು? ಎಲ್ಲ ಆಗಿದ್ಯಪ್ಪ ಅಪ್ಪು? ಒಬ್ಬು ಆಗಿದ್ಯಾ ಅಮ್ಮ? ಒಬ್ಬು ಆಗಿದ್ಯಾ? ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಲು. ಹೊಟ್ಟೆ ಹಸ್ತಿದೆ ಅನ್ಸುತ್ತೆ. ಇವಾಗ 9, 9:30 ಆಗಿದೆ. 8:30ಲಿ ಹೊಟ್ಟೆ ಹಸ್ದ್ಬಿಟ್ಟಿದೆ. ತಿನ್ನೋಕೆ ಅವಳಿಗೆ ಕುಡಿಯೋಕೆ ಹಾಲು ಹತ್ರ ಬರ್ತಾಳೆ ಕುಡಿಯೋದಕ್ಕೆ ಮಿಲ್ಕ್, ಬಟ್ ಹಂಗೆ ವಾಪಸ್ ಹೋಗ್ತಾಳೆ, ಗೊತ್ತಿಲ್ಲ ಯಾಕೆ ಅಂತ. ಕಚ್ಚಿ ಕಚ್ಚಿ ಬಿಡ್ತಿದ್ದಾಳೆ. ಈ ಥ್ರೋಟು ಪೇಯ್ನ್ ಇರುತ್ತಂತೆ, ಮತ್ತು ಬಾಯಲ್ಲೆಲ್ಲ ಆದಾಗ ತಿನ್ನೋಕೆ ಕುಡಿಯೋಕೆ ಆಗಲ್ಲಂತೆ. ನಮಗೇನೆ ಒಂಥರ ಬಾಯಿ ಆದಾಗ ಒಂಥರ ಆಗುತ್ತಲ್ವಾ. ಸೊ ಅದು ನೋಡೋಕ್ಕೆ ಒಂಥರ ಇಲ್ಲಿ ಎಷ್ಟು ಬ್ಯಾಡ್ ಅನ್ನಿಸ್ತಿದೆ ಅಂದರೆ ಹೊಟ್ಟೆಲೆಲ್ಲ ಕ್ಯೂಚ್ ಹಾಕ್ದಂಗೆ ಆಗ್ತಿದೆ. ಪಪ್ಪಿ, ಬಬ್ಬಿಮ್ಮ, ಚಿನ್ನಿ, ಜೊಜ್ಜೆ ಮಾಡ್ತೀಯಮ್ಮ? ಮುಖದಲ್ಲೆಲ್ಲ ಆಗೋಕೆ ಶುರುವಾಗಿದೆ. ಇಲ್ಲಿ ಇಲ್ಲಿ ಒಂದೆರಡು ಆಗಿದೆ. ಇದು ವೈರಲ್ ಅಂತೆ. ಸೊ ದೇವ್ರ, ಇದಕ್ಕೆ ಹೋಮ್ ರೆಮಿಡಿ ಏನು ಮಾಡ್ಬೋದು ಅಂದರೆ, ಕೊಬ್ಬರಿ ಎಣ್ಣೆನ ಕ್ಲೀನಾಗಿ ಹಚ್ಚಿ ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಬಾಡಿಯಲ್ಲಿ ಇರೋ ಥರನೇ ನೋಡ್ಕೋಬೇಕಂತೆ. ಸೊ ಅದರಲ್ಲಿರೋ ಆ್ಯಂಟಿ ಇದೆಲ್ಲ ಪಿಂಪಲ್ಸ್ಗಳಿಗೋಗಿ ಕಡಿಮೆ ಆಗುತ್ತೆ ಅಂತ. ಸರಿ ಅಂತ ಹೇಳ್ಬಿಟ್ಟು ಅವಳದು ಡೈಲಿ ಇವಾಗ ಬೆಡ್ಶೀಟ್ ಆಗಿರ್ಬೋದು, ಬೆಡ್ ಆಗಿರ್ಬೋದು ಎರಡೂ ಚೇಂಜ್ ಮಾಡ್ತಿದ್ದೀನಿ. Because ರಾತ್ರಿ ಮಲ್ಗೋಕ್ಕೊಂದು ಮತ್ತು ಬೆಳಗ್ಗೆ ಮಲ್ಗೋಕ್ಕೊಂದು ಆ ಥರ ಆಗ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಇವಾಗ ಈ ಟೈಮಲ್ಲಿ ಇದಿರಬೇಕು, ಅದು ಅಲ್ಲದೆ ಇವನು ಬೇರೆ ಮಲಗ್ತಾನಲ್ವ. ಸೊ ಇದು ಸ್ಪ್ರೆಡ್ ಆಗೋದ್ರಿಂದ ಏನಾಗುತ್ತೆ, ಅವ್ನು ಮಲಗುವಾಗ್ಲೇ ಒಂದು ಬೆಡ್ಶೀಟು, ಮತ್ತು ಇವಳು ಇಲ್ಲಿ ಮಲಗಿದಾಗ ಒಂದು ಬೆಡ್ಶೀಟ್ ಅನ್ನೋ ಥರ ನಾನು ಚೇಂಜ್ ಮಾಡ್ತೀನಿ. ಸೊ ಅವನದು ಅವ್ನ ಪಾಡಿಗೆ ಸೈಡಲ್ಲಿ ತೆಗೆದಿಟ್ಬಿಟ್ಟಿರ್ತೀನಿ. ಈವ್ನಿಂಗ್ ಅವ್ನು ಬಂದಾಗ ಮತ್ತೆ ಹಾಕೋತಾನೆ. ಸೊ ನಾವು ಕ್ಲೀನಾಗಿದ್ದರೆ ಅದು ಸ್ಪ್ರೆಡ್ ಆಗದೆ ಇರೋದಕ್ಕೆ, ಅಂದರೆ ಸ್ಪ್ರೆಡ್ ಆಗದೆ ಇರೋ ಥರ ನೋಡ್ಕೋಬೋದು. ಸೊ ಅದಕ್ಕೆ ಇಲ್ಲೂ ಚೇಂಜ್ ಮಾಡಿ ಅವಳಿಗೂ ಕೂಡ ಇವಾಗ ಇಲ್ಲಿ ಮಲಗ್ಸೋಕ್ಕೆ, ಅವಳು ಇಲ್ಲಿ ಮಲಗ್ತಾಳೋ ಇಲ್ಲೋ ಗೊತ್ತಿಲ್ಲ. ಸೊ ಬಿಟ್ಟು ಎಲ್ಲೂ ಅಳ್ಳಾಡೋಕೆ ಬಿಡ್ತಾಯಿಲ್ಲ, ಬಟ್ ಪಕ್ಕದಲ್ಲೇ ಇರಬೇಕು, ಮುಂದೆನೇ ಇರಬೇಕು. ಸೊ ಏನೇನು ಮಾಡೋದು ಏನು ಅಂತ ಗೊತ್ತಾಗ್ತಿಲ್ಲ ಇನ್ನೂ. ಸೊ ಇನ್ನೂ ಪಾಪಚ್ಚೆ ಅನಿಸುತ್ತೆ.
ಜ್ಯೂಸು ಕುಡಿತೀಯಾ? ಎಳ್ಕೋಬೇಕು, ಬುಳ್ ಬುಳ್ಳೆಲ್ಲ ಮಾಡೋಂಗಿಲ್ಲ. ಇದು ಚಿಕ್ಕ ಲೋಟಕ್ಕೆ ಹಾಕೋತೀನಿ, ನೀನು ಎಲ್ಲ ಬುಳ್ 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 ಅಂತ ಹಾಳು ಮಾಡ್ತೀನಿ, ಇನ್ನೊಂದ್ಸತಿ ಕುಡಿಯೋಕ್ಕಾಗತ್ತೆ. ಇಲ್ಲ, ಪೈಪಲ್ಲಿ ಎಳ್ಕೋಬೇಕು. ಜ್ಯೂಸ್ ಆಯಿತು, ಜ್ಯೂಸ್ ಕುಡಿತೀವಲ್ಲ ನಾವು. ಹೇಳ್ಕೊಳ್ಳಿ, ಹೇಳ್ಕೊಳ್ಳೆ, ಎಳಿ ಅಮ್ಮ. ಪೈಪ್ ಹಾಕಿದೆಲ್ಲ ಜ್ಯೂಸ್ ಕುಡಿಬೇಕು. ಇಲ್ಲೇ ಬೇಗ ಬೇಗ ಕುಡಿ, ಟಾಟ ಹೋಗೋಣ. ಏಯ್ ಬಂತಾ ಚೂಪಡ? ಕೊಡು. ಬಂತಾ? ಚೆನ್ನಾಗಿದ್ಯಾ? ಸ್ವಲ್ಪ ಹೈಡ್ರೇಟ್ ಆಗಿ ಇರ್ತಿರ್ಬೇಕು ಈ ಟೈಮಲ್ಲಿ, ಫೀವರ್ ಬೇರೆ ಬರುತ್ತಲ್ವಾ. ಸೊ ಅದಕ್ಕೆ ಅವಳು ಆಟ ಆಡ್ಕೊಂಡು ಕುಡೀಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಬೇಗ ಬೇಗ ಎಳೀರಿ ಎಳೀರಿ. ಗುಡ್ ಗರ್ಲ್, ಕ್ಲಾಪ್ ಮಾಡಿ ಗುಡ್ ಗರ್ಲ್ಗೆ. ಹಾಂ, ಪಾಪಚ್ಚ ಅದ್ರ ಮುಖ ನೋಡಿ ಹೆಂಗಾಗಿದೆ. ಎಳಿಬೇಕಪ್ಪು. ನಾವು ಕುಡಿಯೋ ಜ್ಯೂಸ್ ಆದ್ರೆ ಹೇಳ್ಕೊಂತೀಯಾ? ಸಿಹಿಯಾಗಿರುತ್ತೆ ಥಂಡಿ ಇರುತ್ತೆ ಅಂತನಾ? ಕುಡಿಯಲ್ಲ ನೀನು? ಇರು, ನಾನೇ ಗ್ಲಾಸಲ್ಲಿ ಸ್ಪೂನಲ್ಲಿ ಕುಡಿಸ್ತೀನಿ, ಕುಡೀಲಿ. ಚುಚೂರು ಚುಚೂರು ಪಾಪ, ನಂಗೊಂತತ್ತು, ನಿಂಗೊಂತಿತ್ತು. ಬೇಗ ಬೇಗ ಅಲ್ಲಿ ಕೂಕ ಬರತ್ತೆ ಚಿನ್ನು, ಪ್ಲೀಸ್ ಕುಡಿತಿರ್ಬೇಕು ಬಂಗಾರಿ. ನೀರೇನಾದ್ರು ಏನು ತಿನ್ನಕ್ಕೂ ಆಗ್ತಿಲ್ಲ ಅಮ್ಮ. ನೀರು ಕುಡಿಯಕ್ಕಾಗಲ್ವಾ ಪ್ಲೀಸ್?
ಆ ಮಾಡು, ಒಳಗೆಲ್ಲ ಆಗಿದೆಯಾ ಕಂದ? ಹಾಂ, ಹೊಡಿಯೋಣ ಅದಕ್ಕೆ. ಹಾಂ, ನಿಂಗೆ ಹುಷಾರಾದ್ಮೇಲೆ ಅದಕ್ಕೆ ಹೊಡಿಯೋಣ. ಇರು, ಹಚ್ಚುತ್ತೀನಿ ಹಚ್ಚುತ್ತೀನಿ. ಆ ಮಾಡಬೇಕು, ಅದು ತಿನ್ನೋದಲ್ಲ, ಔಷಧಿ ಹಚ್ತೀನಿ, ಕಮ್ಮಿ ಆಗಬೇಕಲ್ವ? ಪ್ಲೀಸ್ ಪಪ್ಪಿ, ಪ್ಲೀಸ್ ಪ್ಲೀಸ್ ಅಮ್ಮ, ಅಮ್ಮ ಪ್ಲೀಸ್. ಅಯ್ಯೋ, ಆರು ಪಪ್ಪಿ, ಇಲ್ಲ ಹೊಡಿಯೋಣ, ಹೊಡಿಯೋಣ ಪಪ್ಪಿ, ಹೊಡಿಯೋಣ ಪ್ಲೀಸ್. ಹೊಡಿಯೋಣ ಹೊಡಿಯೋಣ ಹೊಡಿಯೋಣ, ಕೈಯೆಲ್ಲ ಮಾಡ್ಕೊಬೇಡ ಕಂದಮ್ಮ, ಪ್ಲೀಸ್ ಪಪ್ಪಿ. ದೇವ್ರೇ, ಯಾಕಪ್ಪ ಮಕ್ಕಳಿಗೆ ಹಿಂಸೆ? ಅಳಬಾರ್ದು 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 ಚಿನ್ನ, ಅಳಬಾರ್ದು ಪ್ಲೀಸ್.
ಅಳಬಾರ್ದಮ್ಮ, ಅಳಬಾರ್ದು. ಒಡಿಯೋಣ ಒಡಿಯೋಣ ಒಡಿಯೋಣ. ಎಲ್ಲ ಮೇಲೂ ಆಗಿದೆಯಾ ನೋಡ್ತೀನಿ, ಮೇಲೂ ಆಗಿದೆಯಾ ನೋಡ್ತೀನಿ. ಇರು ಕಂದ, ಇರೋ ನೋಡ್ತೀನಿ. ಮೇಲೂ ಆಗಿದ್ಯಾ? ಇಲ್ಲಪ್ಪ, ಇಲ್ಲ. ಒಡಿಯೋಣ ಒಡಿಯೋಣ. ನೀನು ಲಾಲನು ಕುಡಿತಾ ಇಲ್ವಲ್ಲ? ಅಮ್ಮ ಅನ್ಕೊಳ್ಳೋಣ. ಹ್ಞೂ, ಉಫ ಮಾಡ್ತೀನಿ. ಇಲ್ಲ ಇಲ್ಲ, ಉಫ ಮಾಡ್ತೀನಿ. ಇಲ್ಲ ಇಲ್ಲ ಇಲ್ಲ. ಅಳಬಾರ್ದು ಕಂದ, ಅಳಬಾರ್ದು ಪ್ಲೀಸ್. ಶುಶು ಉಲ್ಲಮ್ಮ. ಇಲ್ಲಿ ಉಗ್ರಂ ವೀರಂ ಮಹಾವಿಷ್ಣು. ಇಲ್ಲಿ ಮಾಮಿ ಹಾಡು ಹೇಳೋಣ, ಮಾಮಿ ಒಳ್ಳೇದು ಮಾಡುತ್ತೆ. ಉಗ್ರಂ ವೀರಂ ಮಹಾವಿಷ್ಣು. ಇಲ್ಲಿ ಇಲ್ಲಿ ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ.
ಸೊ ಮಧ್ಯಾಹ್ನ ಹೊಟ್ಟೆ ಹಶ್ವಾದಂಗಾಯಿತು. ಅವಳಿಗೂ ಕೂಡ ರಾಗಿ ಸರಿ ಮಾಡ್ಕೊಳ್ಳೋಣ, ನಾನು ಅದರಲ್ಲೇ ಸ್ವಲ್ಪ ಮುದ್ದೆ ಥರ ಮಾಡ್ಕೊಳ್ಳೋಣ ಅಂತೇಳಿ ಎರಡನ್ನೂ ಅವಳು ಅಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಅವಳು ಏನೇನಾರು ಕಿತಾಪತಿ ಎಸ್ಕೊಂಡು ಮಾಡ್ಕೊಂಡೆಲ್ಲ ಮಾಡ್ತಿದ್ದಾಳೆ. ಸೊ ಮನೇಲಿ ಒಬ್ಬೊಬ್ಬರೇ ಆದಾಗ, ಮಕ್ಳು ಹಿಂಗಿದ್ದಾಗ ಏನಾದರೂ ಎಷ್ಟು ಡಿಫಿಕಲ್ಟ್ ಅಂತ ಅನಿಸುತ್ತೆ ಅಲ್ವಾ? ಸೊ ಯಾರಾದರೂ ಒಬ್ರಿಗೆ ಹೆಲ್ಪಿಗೆ ಇರಬೇಕು ದೊಡ್ಡವರು ಅಂತ ಅನಿಸುತ್ತೆ.
ಅಮ್ಮ ಎಂತ ಬತ್ತೈದಬ್ಬ ಅಂತ ಬರ್ತೈತೆ? ಒಂಬೋ ಬತ್ತೈತಾ? ಒಂಬೋ ಬತ್ತೈತಾ? ಎಲ್ಲಿ ಬತ್ತೈತೆ ಕಂದ? ಅಬ್ಬು ಆಗಿದೆಯಾ ನಿನಗೆ? ಅಬ್ಬು ಆಗಿದೆಯಾ? ಹಾಂ, ಆಗಿದೆ. ಎಲ್ಲಾಗಿದೆ ಅಬ್ಬು? ಎಲ್ಲಿ ಬಳೆ ಬಿಚ್ಕೊಂಡ್ಬಿಟ್ಟಿದ್ಯಾ? ಜೊಜ್ಜೋ ಮಾಡ್ತೀಯಾ? ಹ್ಞೂ, ನಾನು ಊಟ ಮಾಡ್ತೀನಿ, ಜೊಜ್ಜೋ ಮಾಡ್ತೀಯಾ? ಅಪ್ಪೆ ಬೇಬೋ ಚಿನ್ನಿಮಾ.
ಅವಳಿಗೆ ಫೀಡ್ ಮಾಡಿ ಮಲಗಿಸ್ಬಿಟ್ಟು ಬಂದೆ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ತೊಳ್ಕೊಳ್ಳೋಣ ಅಂಥೇಳಿ. ನಮ್ಮನೆ ಕೆಲಸದ ಆಂಟಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ನೆನ್ನೆನೇ ಹೇಳೋಗಿದ್ರು, ಬರಲ್ಲ ಅಂಥೇಳಿ. ನೆನ್ನೆನೇ ಬರಲ್ಲ ಅಂದಿದ್ರು, ಹಿಂಗಿದೆ ಪಾಪುಗೆ ಅಂಥೇಳಿ. ಆಮೇಲೆ ಬೆಳಗ್ಗೆ ಬರೋರು ಹಾಸ್ಪಿಟ್ಲಿಗೆ ಹೋದಾಗ ಬಂದುಬಿಟ್ಟಿದ್ರು. ಸೊ ಆಮೇಲೆ ಮತ್ತೆ ಈವ್ನಿಂಗ್ ಬಂದು ಮಾಡಿಕೊಟ್ಟು ಹೋಗಿದ್ರು. ಸೊ ಬೆಳಗ್ಗೆದು ಮಾತ್ರ ನಾನು ರಾತ್ರಿ ಹಂಗೆ ತೊಳೆದು ಬಿಟ್ಬಿಟ್ಟಿದ್ದೆ, ಅವಾಗವಾಗ ಮಾಡ್ಕೊಂಬಿಡ್ತಿದ್ದೀನಿ. ಸೊ ಬೆಳಗ್ಗೆದು ಮಧ್ಯಾಹ್ನದ ಬಿಟ್ಟಿರಲಿಲ್ವಲ್ಲ, ಸರಿ ವಾಶ್ ಮಾಡ್ಕೊಂಬಿಡೋಣ. ಅವರು ಅಷ್ಟು ಅಂದರೆ ಅವ್ರಿಗೂ ಇರುತ್ತಲ್ವ ಏನೇನಾದರೂ. ನಮ್ಮ ಟೈಮ್ ನೋಡಿ ಇವಾಗಲೇ ಹಿಂಗೆ ಆಗಬೇಕಾ? ಸೊ ಸರಿ, ತುಂಬ ಜಾಸ್ತಿ ಆಗಿಬಿಡುತ್ತೆ ಆಮೇಲೆ ಸಂಜೆ ಎಲ್ಲ ಆದರೆ ಅಂಥೇಳಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಬಿಡೋಣ ಅಂತ ಹೇಳಿ ತೊಳೆದಿಟ್ಕೋತಾ ಇದ್ದೀನಿ. ಸೊ ನಾನು ಊಟ ಮಾಡಿಕೊಂಡೆ. ಊಟ ಮಾಡಿ ಸ್ವಲ್ಪ ಮಲಗಿದ್ಲು ಅವಳು.
ನಮಗೆ ಒಂದೇನಾದರೂ ನಾರ್ಮಲಾಗಿ ಫೀವರ್ ಬಂದುಬಿಟ್ರೆ ಏನು ಅನಿಸುತ್ತೆ, ಊಟ ಮಾಡೋದಾಗಲಿ ಎಲ್ಲ ಮಾಡೋದಾಗಲಿ ಸ್ಟಾಪ್ ಮಾಡಿಬಿಡ್ತೀವಿ, ಬಾಯೆಲ್ಲ ಒಂಥರ ಆಗಿರುತ್ತೆ ನಾಲ್ಗೆ ಅಂತೇಳಿ. ಸೊ ಇದರಲ್ಲಿ ಬಾಯೊಳಗೆಲ್ಲ ಆಗಿರೋದ್ರಿಂದ ಅವ್ರಿಗೆ ಏನೇ ನಾನು ಬ್ರೆಸ್ಟ್ ಫೀಡ್ ಕೊಡೋಕೆ ಹೋಗ್ತೀನಿ, ಅವಳು ಮಮ್ಮಮ್ಮ ಮಮ್ಮಮ್ಮ ಅಂತ ಕೇಳ್ತಾಳೆ. ಅವಳಿಗೆ ಆ್ಯಕ್ಚುಲಿ ಏನಾದ್ರು ಹಸ್ವಾದಾಗ ಅಥವಾ ಇವಾಗ ಸ್ವಲ್ಪ ಅಂದರೆ ಗೊತ್ತಾಗುತ್ತಲ್ವ ಮಕ್ಕಳಿಗೆ, ಸೊ ಅದರದ್ದೇ ಒಂದು ಸ್ವಲ್ಪ ಜಾಸ್ತಿ ಇದು ಮಾಡಿಕೊಂಡು ಮಮ್ಮಮ್ಮ ಮಮ್ಮಮ್ಮ ಅಂತ ಕೇಳ್ತಿರೋಳು. ಸೊ ಇವಾಗ ಅದನ್ನು ಕೇಳಿಸ್ಕೊಂಡ್ರೆ ಹೊಟ್ಟೆ ಉರಿಯುತ್ತೆ. ಕೊಡೋಕೆ ಹೋದ್ರೂ she is not taking, actually ತಗೋತಾನೇ ಇಲ್ಲ ಅವಳು.
ತೊಗೊಂಡೋಗಿ ಪಕ್ಕಕ್ಕೆ ಅವಳು ಮಮ್ಮಮ್ಮ ಅಂತಾಳೆ, ಆ ಕೊಟ್ಟರೆ ಒಂಥರ ಹಿಂಗೆ ತಿರ್ಕೊಂಡು ಹೋಗ್ತಾಳೆ, ಇಲ್ಲಾಂದರೆ ಕಚ್ಚುತ್ತಾಳೆ. ಸೊ ಬೆಳಗ್ಗೆಂದಂತೂ ತುಂಬ ಒಂಥರ ಇದಾಗೋಗ್ಬಿಟ್ಟಿದೆ, ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು. ಬಾಕಿ ಅಂತ ಆದರೆ ಒಂದು ಬಿಡ್ಬೋದಿತ್ತು ನಾರ್ಮಲಾಗಿ. ಸೊ ಇವಾಗಂತೂ ಹೊಡಿಯೋಕ್ಕೂ ಆಗಲ್ಲ, ನೋಡೋಕ್ಕೆ ಆಗ್ತಿಲ್ಲ ಅವಳನ್ನು, ಹಂಗಾಗ್ತಿದೆ. ಸೊ ಫೀಡ್ ಕೊಡೋಕ್ಕೋದ್ರೂ ತೊಗೊತಾ ಇಲ್ಲ. ಸೊ ನಾನೇನು ಮಾಡಿದೆ, ರಾಗಿ ಸರಿನ ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕೊಟ್ಟೆ. Because ಅವ್ರ ನಾಲ್ಗೆಲ್ಲ ಇದಾಗಿರುತ್ತಲ್ವ, ಸೊ ಕಲ್ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಹಾಕಿ ಕೊಡಬೇಕಾಗತ್ತೆ ಅಂತ ಟೈಮಲ್ಲಿ ಸಾಲ್ಟ್ ಪಿಂಚ್ ಅಷ್ಟೇ ಹಾಕಬೇಕಾಗಿರೋದು, ಕೊಡೋ ಹಾಗಿಲ್ಲ ಒಂದು ವರ್ಷದವರೆಗೂ. ಬಟ್ ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ರವೆ ಗಂಜಿ ಥರ ಮಾಡಿಕೊಟ್ಟೆ ಈವ್ನಿಂಗು. ಓಕೆ, ಅದು ಬಿಟ್ಟರೆ ಇನ್ನೇನು ಅಂದರೆ ಸ್ವಲ್ಪ ಎಳ್ನೀರು ಥರ ಕೊಟ್ಟೆ. ಅವರು ಹೈಡ್ರೇಟ್ ಆಗಿರ್ಬೇಕು ಇವಾಗ, ಡಿಹೈಡ್ರೇಟ್ ಆಗಿಬಿಟ್ರೆ ಇನ್ನೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಲಿಕ್ವಿಡ್ನ ಅವ್ರಿಗೆ ಈ ಟೈಮಲ್ಲಿ ಜಾಸ್ತಿ ಕೊಡ್ತಾ ಇರಬೇಕು. ಅವಳು ಲಿಕ್ವಿಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಬ್ರೆಸ್ಟ್ ಮಿಲ್ಕು ಕೂಡ ತಗೋತಾ ಇಲ್ಲ. ಅಟ್ಲೀಸ್ಟ್ ಬ್ರೆಸ್ಟ್ ಮಿಲ್ಕ್ ತೊಗೊಂಡಿದ್ದಿದ್ರೆ ನಾನು ಲಿಕ್ವಿಡ್ ಕೊಡೋದಕ್ಕೆ ಏನಕ್ಕೂ ಟ್ರೈ ಮಾಡಲ್ಲ. ಬಟ್ ಬ್ರೆಸ್ಟ್ ಮಿಲ್ಕು ತೊಗೋತಾ ಇಲ್ವಲ್ಲ ಅಂತೇಳಿ ಭಯ ಆಗಿಬಿಟ್ಟು ಸ್ವಲ್ಪ ಎಳ್ನೀರು ಒಳ್ಳೇದೇ. ಸೊ ಈ ಟೈಮಲ್ಲಿ ಸಿಟ್ರಿಕ್ ಫುಡ್ನ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಅಂದರೆ ಸಿಟ್ರಿಕ್ ಫ್ರೂಟ್ಸ್ ಜ್ಯೂಸ್ನ, ಸೊ ನಾರ್ಮಲಾಗಿ ಕೂಲ್ ಆಗೋಂಥ ಬಾಡಿ ಕೂಲ್ ಆಗೋಂಥ ಜ್ಯೂಸ್ನ ಕೊಡಬೇಕು. ಆ್ಯಂಡ್ ಸ್ವಲ್ಪ ಎಳ್ನೀರು ಕೊಟ್ಟೆ, ಒಂದು 50 ml ಒಂದೆರಡು ಸರಿ ಅಷ್ಟೇ. ಸೊ ಫೀಡ್ ಒಂದೆರಡು ಸರಿ ತೊಗೊಂಡ್ಲು ಅಷ್ಟೇ. Because ಊಟನೂ ಏನು ರಾಗಿ ಸರಿನೂ ಒಂದೆರಡು ಸ್ಪೂನ್ ಏನೋ ತಿಂದ್ಲು ಇವತ್ತಷ್ಟೇ. ನಾನು ಅವಳಿಗೆ ತಿನ್ಸೋಕೆ ಸ್ಟಾರ್ಟ್ ಮಾಡಿದಾಗ ತಿಂದಿದ್ಲಲ್ಲ, 1 day 2 day 3 day ಆ ಥರ ತಿಂದ್ಲು ಇವತ್ತು. ಹೊಟ್ಟೆ ಉರಿತಾ ಇತ್ತು ನನಗೆ. ಸೊ ಮಕ್ಕಳು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ಆಡ್ಕೊಂಡಿದ್ರೆ ಅಂತೂ ತುಂಬ ಚೆನ್ನಾಗಿರ್ತಾಳೆ. ಅದು ಅಲ್ಲದೆ ಅವ್ರ ಅಪ್ಪ ಬೇರೆ ಬೆಳಗ್ಗೆ ಹೋದರೆ ಸಂಜೆ ಬರಲ್ಲ ಅಲ್ವಾ, ಅವಳಿಗೆ ಅಪ್ಪನ ಕಂಡ್ರೆ ತುಂಬ ಪ್ರೀತಿ ಆಯಿತಾ. ಎಷ್ಟು ಹೇಳಿದ್ರು ಅಮ್ಮ ಅಮ್ಮ ಅನ್ನೋಂದ್ರೆ ಇಲ್ಲ ಅಪ್ಪ ಅಂತಲೇ ಅನ್ನತ್ತೆ ರಾತ್ರಿ ಕನಸಲ್ಲಾದ್ರೂ. ಅವ್ರ ಅಪ್ಪ ಬಂದಮೇಲೆ ಅವ್ರ ಮುಖ ನೋಡಿಕೊಂಡು ಇವತ್ತು ಒಂದು ಸ್ವಲ್ಪ ಗೆಲುವಾಗಿದ್ದಾಳೆ ಅಂತ ಹೇಳ್ಬೋದು. ಸೊ ನೈಟ್ ಸ್ವಲ್ಪ 8 o'clockಇಂದ ಅವ್ರು ಬಂದಿದ್ದೆ 8 o'clock ಆಯಿತು. 8 o'clockಇಂದ ಸ್ವಲ್ಪ ಆಟ ಆಡಿಕೊಂಡು ಮಾಡಿಕೊಂಡು ಮಲ್ಕೊಂಡ್ಲು ಒಂದು 10:30 11 o'clock ಹಂಗೆ. ಸೊ ನಾನು 12 o'clockಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅವ್ಳು ಮಲ್ಗೋದ್ಮೇಲೆ. ಇಲ್ಲಾಂದರೆ ಅವಳ ಮುಂದೆನೇ ಕೂತ್ಕೊಂಡು ವೀಡಿಯೋ ಪ್ರಶ್ನೆ ಅನ್ನೋ ಬರಲ್ಲ ಇಲ್ಲಿ, ಅವಳ ಮುಂದೆ ಕೂತ್ಕೊಂಡಿರ್ಬೇಕು. ಇವಾಗ ಅಟೆನ್ಷನ್ ಅವಳಿಗೆ ಕೊಡಬೇಕು. Because ಅವಳಿಗೆ ಇವಾಗ ಓಡಾಡೋಕೆ ಏನಕ್ಕೂ ಮಂಡಿಲೆಲ್ಲ ಇದಾಗಿರೋದ್ರಿಂದ ಅದು ಹೆಂಗೆ ಓಡಾಡುತ್ತೆ ಗೊತ್ತಾ, ಆ ವಿಡಿಯೋನೂ ಕೂಡ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ ನೋಡಿ. ಹೆಂಗೆ ಓಡಾಡ್ಕೊಂಡು ಬರೋಕೆ ಅವಳಿಗೆ ಇಷ್ಟ. ಎಲ್ಲ ಮಕ್ಳಿಗೇನು ಗೊತ್ತಾ, ಕಟ್ಟು ಕೂರ್ಸೋಕ್ಕಾಗಲ್ಲ. ಮೀನ್ಸ್ ಈ ದೊಡ್ಡವ್ರನ್ನ ಒಂದು ಸರಿ ಒಂದು ಕಡೆ ಕೂರಿಸ್ಬಿಡ್ಬೋದು, ಕಟ್ಟಿ ಅಂದರೆ ಆಗ ಕಟ್ಟಿ ಆ ಥರ ಎಲ್ಲ ಹಂಗೆ ಕೂರ್ಸೋಕ್ಕಾಗಲ್ಲ. ಅವ್ರನ್ನ ಎಷ್ಟು ನಾವು ಟೈಟ್ ಮಾಡೋಕೆ ಹೋಗ್ತೀವಿ ಅವ್ರು ಹಂಗೆ ಬಿಟ್ಕೊಂಡು ಹೋಗ್ತಿರ್ತಾರೆ ಈ ಟೈಮಲ್ಲಿ, ಆಡೋ ಮಕ್ಕಳಲ್ವ. ಸೊ ಅವಳು ಹಂಗೆ ಹಿಂಗೆ ಓಡಾಡ್ತಾ ಇರ್ತಾಳೆ ಒಂದೊಂದು ಸತಿ. ಸೊ ನಾನು ಆಡ್ಕೊಂಡು ಅದನ್ನೇ ಸುಮ್ಮನೆ ನೀಲಕ್ ಪಕ್ಕದಲ್ಲಿ ಕೂತಿದ್ರೆ ನನ್ನ ಪಕ್ಕದಲ್ಲೇ ಕೂತಿರ್ತಾಳೆ. ಸ್ವಲ್ಪ ಅದು ಇದು ವಿಡಿಯೋಗಳನ್ನ ತೋರಿಸಿ ಆಮೇಲೆ ಆಚೆ ಕೂರಿಸ್ಕೊಂಡು ಪಕ್ಷಿಗಳನ್ನೆಲ್ಲ ತೋರಿಸಿ ಮಾಡೋದಾಗಿತ್ತು. ಬೆಳಗ್ಗೆಯಿಂದ ನಾನು ಬಿಟ್ಟೇ ಇಲ್ಲ. ಸೊ ನಾನು ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮಾಡಿದ್ನಲ್ವ, ಅದನ್ನೇ ತಿಂಡಿ ತಿನ್ಕೊಂಡೆ 3 ಗಂಟೆಲಿ ಇವತ್ತು ಊಟ ಮಾಡಿರೋದು ಹೇಳ್ಬೇಕಂದ್ರೆ. ಸೊ ಮಕ್ಳಿಗಿನ್ನ ಏನು ಹೆಚ್ಚಲ್ಲ, ಆದ್ರೂ ಬ್ರೆಸ್ಟ್ ಫೀಡ್ ಮಾಡಿ ಅವ್ರಿಗೆ ಫೀಡ್ ಬೇಕಂದರೆ ನಾವು ಕೂಡ ತಿನ್ನಲೇಬೇಕಲ್ವ ಇವಾಗ. ಸೊ ಹಾಗಾಗಿ ಊಟದ ಬಗ್ಗೆ ಹೇಳಿದೆ ನಾನು, ಊಟದ ಬಗ್ಗೆ ಅಷ್ಟೇ. ಕೊಟ್ಟಿದ್ದಾರೆ ಇದಕ್ಕೆ ಅಂತೇಳಿ ಹೇಳಿದ್ರೆ ಅಟ್ರ್ಯಾಕ್ಸ್ ಅನ್ನೋದು ಒಂದು ಇದು ಕೊಟ್ಟಿದ್ದಾರೆ.
ಸಿರಪ್ನ. ಸೊ ಪರ್ಟಿಕ್ಯುಲರಾಗಿ ಇದಕ್ಕೆ ಮಾತ್ರ, ಬೇರೆ ಯಾವುದಕ್ಕೂ ಆಗಲ್ಲ. ಮತ್ತು ಪ್ಯಾರಾಸಿಟಮಲ್ ಕ್ಯಾಲಫಲ್ ಅನ್ನೋದನ್ನು ಒಂದು ಕೊಟ್ಟಿದ್ದಾರೆ, ಇದು ಫೀವರ್ ಬಂದರೆ ಹಾಕಿ ಅಂತ ಹೇಳಿ. ಸೊ ಮತ್ತು ಇದು Zincovit multivitamin multi mineral with lysine syrup, multi vitamin ಥರದ್ದು ಒಂದು ಸಿರಪ್ ಫ್ರೂಟ್ಸ್ ಕೊಟ್ಟಿದ್ದಾರೆ ಅನ್ನಲ್ಲ, ಅದು ಒಂದು ಕೊಟ್ಟಿದ್ದಾರೆ. ಸೊ ಇದು ಬೆಳಗ್ಗೆ ರಾತ್ರಿ ಇದು ಮೂರೂ ಕೂಡ. ಫೀವರ್ ಮಾತ್ರ 8 ಅವರ್ಸ್ಗೆ ಒಂದೊಂದು ಸರಿ ಕೊಡೋಕೆ ಹೇಳಿದ್ದಾರೆ, 6 ಅಥವಾ 8 ಅವರ್ಸ್ಗೆ. ಸೊ ಅದಾದಮೇಲೆ ಕ್ಯಾಲೋಸಾಫ್ಟ್ AF ಅನ್ನೋ ಲೋಷನ್ ಕೊಟ್ಟಿದ್ದಾರೆ. ಈ ಲೋಷನ್ ಹಚ್ಚಬೇಕು ದಿನಕ್ಕೆ 3 ಸರಿ ಅಂತ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ 3 ಸರಿ ಹಚ್ಚಬೇಕು ಅಂತೇಳಿ ಇದೊಂದು ಲೋಷನ್ ಕೊಟ್ಟಿದ್ದಾರೆ. ಸೊ ಬಾಯಿ ಒಳಗಡೆ ಆಗುತ್ತಲ್ವಾ ಪಿಂಪಲ್ಸು, ಅದಕ್ಕೆ ಇದನ್ನು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದನ್ನು ಒಂದೆರಡು ಸರಿ ಅಪ್ಲೈ ಮಾಡಿದೆ, 3 ಸರಿ ಮಾಡಿ ಅಂದಿದ್ರು. ಅವಳು ಅದನ್ನು ಅಪ್ಲೈ ಮಾಡೋಕ್ಕೆ ಬಿಡಲ್ಲ, ಒಳಗೆ ಒಂದಾಗಿತ್ತು, ಇನ್ನು ನಾಲ್ಗೆ ಹತ್ರ ಆ ಕಡೆ ಈ ಕಡೆ ಎಲ್ಲ ಆಗ್ಬಿಟ್ಟಿದೆ. ಅಪ್ಪ ಎಷ್ಟೊತ್ತಿಗೆ ಹೋಗುತ್ತಪ್ಪ ಇದು ಅನ್ನೋ ಥರ ನನಗೆ ಆಗ್ಬಿಟ್ಟಿದೆ. ನಿಜವಾಗ್ಲೂ ದೊಡ್ಡವರಾದರೆ ಹೆಂಗೋ ತೊಡ್ಕೊಂಡ್ಬಿಡ್ತೀವಿ, ಮಕ್ಳ ಹತ್ರ ನಿಜವಾಗ್ಲೂ ಆಗಲ್ಲ. ಮಕ್ಕಳಂದರೆ ಒಂದು 5 ವರ್ಷದ ಮೇಲಾದರೆ ಏನಾದರೂ ಹೇಳ್ತಾರೆ, ಅದಕ್ಕಿಂತ ಮುಂಚೆ ಅವರು ಏನೂ ಹೇಳಲ್ಲ. ಅದು ಇದಂತೂ ಒಂದು ವರ್ಷದೊಳಗಡೆ ಇರೋದ್ರಿಂದ ಒಳ್ಳೆ ತಲೆ ಕೆಟ್ಟೋಗ್ಬಿಡುತ್ತೆ, ಏನು ಅಂತಲೂ ಗೊತ್ತಾಗಲ್ಲ. ಬೆಳಗ್ಗೆಯಿಂದ ಒಂದು 9ರಿಂದ ಒಂದು 1 o'clockವರೆಗೂ ಅಳ್ತಾನೇ ಇದ್ಲು. ಒಂದೊಂದು ಸರಿ ಒಂದು ಸತಿ ಮಲಗಿದ್ಲು. ಆಮೇಲೆ ಹೋಗಿ ನಾರ್ಮಲಾಗಿ ಇದು ಮಾಡ್ತಿದ್ಲು. ಇದು ಒಂದು ಇದನ್ನು ಕುಡಿಯೋದಕ್ಕೆ ಕೊಟ್ಟಿದ್ದಾರೆ. 5 ದಿನ ತೊಗೊಳ್ಳಿ ಅಂದಿದ್ದಾರಲ್ವ, ಇವತ್ತಿಗೆ 2ನೇ ದಿನ. ಸೋಮವಾರ ತೋರಿಸಿದ್ದು, ಇವತ್ತು ಮಂಗಳವಾರ ಅಲ್ವಾ, 2 ಆಗಿದೆ. ಇನ್ನು ಇದನ್ನು 5 ಡೇಸ್ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಸೊ 5 ಡೇಸಲ್ಲಿ ಗೊತ್ತಿಲ್ಲ ಯಾವಾಗ ಯಾವಾಗ ಏನಾದರೂ ಜಾಸ್ತಿ ಆದರೆ ಹೋಗೋಣ ಅಂದ್ಕೊಂಡಿದ್ದೀನಿ. Because ಅದನ್ನು ಕೂಡ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಿರ್ತೀನಿ, ಏನು ಎತ್ತ ಅನ್ನೋದನ್ನೆಲ್ಲ. ನಂಗೆ ಗೊತ್ತೇ ಇರಲಿಲ್ಲ ಈ ಡಿಸೀಸು ಆ್ಯಕ್ಚುಲಿ ನನ್ನ ಮಗಳಿಗೆ ಬಂದ್ಬಿಟ್ಟಿದೆಯೇನಪ್ಪ ಅಂತ ನನ್ನೇ ವಿಡಿಯೋ ಮಾಡೋದಕ್ಕೇ ಭಯ ಆಗ್ಬಿಟ್ಟು ಮಾಡಿದ್ದೆ. ಆದ್ರೂ ಬೇರೆಯವ್ರಿಗೊಂದು ಪ್ರಿಕಾಕ್ಷನ್ ಥರ ಏನಾದರೂ ಅವ್ರು ಏನಾದರೂ ಮಾಡ್ಬೋದು, ಆ ಥರ ಒಂದು ಸೇಫಾಗಿರ್ಬೋದಲ್ವ ಅಂತೇಳಿ ವಿಡಿಯೋನ ಮಾಡಿದೆ. ಇನ್ಸ್ಟಾಗ್ರಾಮಲ್ಲೂ ತುಂಬ ಜನ ಮೆಸೇಜಸ್ ಮಾಡ್ತಿದ್ದಾರೆ ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಮೆಸೇಜಸ್ ಮಾಡ್ತಿದ್ದಾರೆ, ಕಮೆಂಟ್, ನನ್ನ ಮಗು ಆಗಿತ್ತು, ನನ್ನ ಮಗುಗೂ ಆಗಿತ್ತು ಅಂತ ಹೇಳಿ. ಸೊ ಅದನ್ನ ನೋಡಿ ಗೊತ್ತಾಗುತ್ತೆ, ಅಯ್ಯೋ ಇದೆಷ್ಟು ವೈರಲ್ಲು, ಎಷ್ಟು ಇದಿದೆ, ತುಂಬಾ ಪ್ರಾಬ್ಲಮ್, ತುಂಬಾ ದೊಡ್ಡ ವೈರಸ್ ಥರ ಎಲ್ಲ ಕಡೆನೂ ವೈರಲ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡೆ. ಅವಾಗ ನಾನು ನನ್ನ ಮಗಳಿಗೆ ಏನೋ ಇದು ಫಸ್ಟ್ ಬಂದಿರೋದು ಅನ್ನೋ ಏನೋ ಒಂಥರ ಅಂತ ಅನ್ನಿಸ್ತಾ ಇತ್ತು. ಸೊ ಎಷ್ಟೊಂದು ಜನ ಹೇಳ್ತಿದ್ದಾರೆ ನನ್ನ ಮಗು ಆಗಿತ್ತು, 5 ಡೇಸ್ ಮಿಲ್ಕ್ ಕುಡ್ದಿರಲಿಲ್ಲ, 3 ಡೇಸ್ ಕುಡ್ದಿರಲಿಲ್ಲ ಅಂತೇಳಿ. ನಿಜವಾಗ್ಲೂ ಊಟ ತಿನ್ನೋ ಮಕ್ಕಳಾದ್ರೂ ಕಷ್ಟ, ಅದೇನಿಲ್ಲ ಅಂತೆಲ್ಲ, ಬಟ್ ಮಿಲ್ಕ್ ತೊಗೋತಾ ಇರ್ತಾರಲ್ಲ, ಅವ್ರ ಬಾಯಿಗೆಲ್ಲ ಒಂಥರ ಆದಾಗ ಮಿಲ್ಕ್ ತೊಗೊಳಕ್ಕೂ ಆಗಲ್ಲ. ಇವಳಂತೂ ನನಗೆ ಬೆಳಗ್ಗೆ ದೇವ್ರಿಗೆ ಹತ್ಕೊಂಡ್ಬಿಟ್ಟಿದ್ದೀನಿ ನಾನು, ದೇವ್ರ ಆ ಮಗುಗೆ ಅಟ್ಲೀಸ್ಟ್ ಹಾಲು ಕುಡಿಯೋ ಹಂಗೆ ಮಾಡು, ಊಟ ಏನೂ ಆಗದಿದ್ರು ಪರವಾಗಿಲ್ಲ ಅಂತ. ಏಕೆಂದರೆ ಈ ಗಂಟ್ಲೆಲ್ಲ ನೋವಿರುತ್ತಂತೆ ಆ್ಯಕ್ಚುಲಿ. ಸೊ ಅವ್ರಿಗೆ ಸ್ವಾಲೋ ಮಾಡೋಕ್ಕೂ ಆಗಲ್ಲ, ಮತ್ತು ಆ ಪಿಂಪಲೆಲ್ಲ ನಮ್ದು ಇದನ್ನು ತೊಗೊಳಕ್ಕೆ ಹೋದಾಗ ಒಂಥರ ಚುಚ್ಚಿದಂಗೆಲ್ಲ ಆಗುತ್ತಲ್ವ. ಸೊ ಹಾಗಾಗಿ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಸೊ ನನಗಂತೂ ನಾನು ನಿಜ ಬೆಳಗ್ಗೆ ಕೂತ್ಕೊಂಡು ಹತ್ಕೊಂಡ್ಬಿಟ್ಟಿದ್ದೀನಿ, ದೇವ್ರೇ ಹಾಲು ಕುಡಿಯೋಂಗೆ ಮಾಡು, ಊಟ ತಿಂದಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಹಾಲಲ್ಲಿ ಅವಳಿಗೆ ಒಂದು ಶಕ್ತಿ ಎನರ್ಜಿ ಸಿಗ್ತಿರುತ್ತೆ ಅಂತ ಹೇಳಿ.
ಸೊ ಹಿಂಗೆ ಆಗ್ಬಿಡುತ್ತೆ ಚಿಕ್ಕ ಮಕ್ಳಿಗಾದಾಗ, ಏನು ಮಾಡೋದು ಅನ್ನೋ ತಲೆನೂ ಓಡಲ್ಲ. ಅವಳು ಅಳ್ತಿರ್ತಾಳೆ, ಏನು ಮಾಡಿದ್ರೂ ಸಮಾಧಾನ ಆಗಲ್ಲ. ಬಟ್ ಆ ಟೈಮಲ್ಲಿ ದೇವ್ರು ಬಿಟ್ಟರೆ ನಮ್ಗೆ ಯಾರೂ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ದೇವ್ರಿಗೆ ಹಂಗೆ ಅಟ್ಲೀಸ್ಟ್ ಮಲಗಿಸ್ಬಿಡಪ್ಪ ದೇವರೇ ಅಂತ ಎಲ್ಲ ಎಷ್ಟೆಲ್ಲ ಮಲ್ಕೊಂಡಿದ್ರೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ಮಲಗಿರ್ತಾಳೆ ಅಂತೆಲ್ಲ. ಸ್ವಲ್ಪ ಇವತ್ತೊಂದು ಸ್ವಲ್ಪ 3 ಸರಿ ಮಲಗಿದಾರೆ, ತುಂಬ ಟೈಮೇ ಅಂತ ಹೇಳ್ಬೋದು. ಆ್ಯಂಡ್ ಅದೇ ಫೀಡ್ ತಗೋತಾ ಇಲ್ಲ, ತುಂಬ ಹೊಟ್ಟೆ ಹಸ್ದು ಬಿಡುತ್ತಲ್ಲ ಆ ಟೈಮಲ್ಲಿ. ಅವಳು ಯಾವತ್ತೂ ಒಂದು ದಿನಕ್ಕೂ ಮಿಲ್ಕ್ ಫೀಡ್ ತೊಗೊಳ್ದೇ ಮಲಗದ ಮಗಳೇ ಅಲ್ಲ ಅವಳು. ಇವತ್ತು 2 ಸರಿ ಹಂಗೇನೆ ಮಲ್ಕೊಂಬಿಟ್ಲು. ಸೊ ನನ್ಗೆ ಅವಾಗ ಅನ್ನಿಸ್ತಾ ಇತ್ತು, ನೋಡಿ ಯಾವುದಾದ್ರೂ ಅತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡೋಕೆ ಹೋಗ್ತೀವಿ. ಇವಾಗ ಅವಳು ಮಮ್ಮಮ್ಮ ಬೇಕಂದ್ರೂ ಅವಳಿಗೆ ಒಂದೊಂದ್ಸರಿ ಕೊಡೋಕ್ಕಾಗಲ್ಲ, ಅವಾಗ ಹೊಟ್ಟೆ ಉರಿಯುತ್ತೆ, ಅಯ್ಯೋ ಎಷ್ಟು ಕೇಳ್ಕೊತಾಳೆ ಅಷ್ಟು ಕುಡ್ಕೊಂಬಿಡ್ಲಿ, ಏನು ಒಂದು ವರ್ಷ ಒಂದೂವರೆ ವರ್ಷ ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಕೊಟ್ಬಿಡ್ಬೇಕಪ್ಪ ಅಂತ ಅನ್ನಿಸ್ಬಿಡ್ತೆ ಇವತ್ತು.
ನಾನು ಈ ಮೆಡಿಸನ್ಗಳನ್ನೆಲ್ಲ ಡಾಕ್ಟ್ರ್ ಸಜೆಷನಿಂದ ತೊಗೊಂಡಿದ್ದೀನಿ. ನಿಮಗೂ ಏನಾದರೂ ಆ ಥರ ಆಗಿದ್ದರೆ ಎಲ್ಲ ಹೋಗಿ ಡಾಕ್ಟರ್ ಸಜೆಷನ್ ತೊಗೊಂಡು ನೀವು ಮೆಡಿಸನ್ನ ಕಂಟಿನ್ಯೂ ಮಾಡಿ. ಇದು ನಾವು ತೋರಿಸಿದ ಮೆಡಿಸನ್ನ ಯಾವಾಗ್ಲೂ ಇದು ಮಾಡೋಕ್ಕೆ ಹೋಗಬೇಡಿ, because ಇಂಥ ಪ್ರಾಬ್ಲಮ್ ಟೈಮಲ್ಲಿ ಓ ಇದಾಗಿದೆ ಇದು ಕೊಡ್ಬೋದು ಅಂತೇಳಿ ಡಾಕ್ಟರ್ ಕನ್ಸಲ್ಟೇಷನ್ ಇಲ್ದೇ ಯಾವುದೇ ಮೆಡಿಸನ್ ನಾನು ತೋರಿಸಿರೋದನ್ನು ಯೂಸ್ ಮಾಡಬೇಡಿ. Because ನಿಮ್ಗೇನಾದರೂ ಅದ್ರ ಲೋಷನ್ ಬೇಕಂದರೆ ಲೋಷನ್ ನೀವು ಸೊಳ್ಳೆ ಕಡ್ದಿರೋದಕ್ಕೂ ಹಾಕ್ಬೋದು, ಈ ಎಲರ್ಜಿ ಅಥವಾ ಸ್ಕಿನ್ ಯಾವುದಾದ್ರೂ ಅಲರ್ಜಿಗೂ ಹಾಗೂ ಕೂಡ ಹಾಕ್ಬೋದು. ಲೋಷನ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಈ ಸ್ವೆಟ್ ಪಿಂಪಲ್ಲು ಅಥವಾ ಏನಾದರೂ ಆಗಿರುತ್ತಲ್ಲ ಅದಕ್ಕೆಲ್ಲ ಲೋಷನ್ ಯೂಸ್ ಆಗುತ್ತೆ, ಅದೇನು ಡಾಕ್ಟರ್ ಸಜೆಷನ್ ಅವಶ್ಯಕತೆ ಇಲ್ಲ. ಬಟ್ ಮೆಡಿಸನ್ ಎಲ್ಲ ಡಾಕ್ಟ್ರ್ ಕೇಳೇ ತೊಗೋಬೇಕಾಗತ್ತೆ. ನಿಮಗೆ ಲೋಷನ್ ಬೇಕಂದರೆ ಲಿಂಕ್ ಹಾಕಿರ್ತೀನಿ, ನೀವು ಬೈ ಮಾಡ್ಬೋದು.
ಡಿಸ್ಕ್ರಿಪ್ಷನ್
ನಾರ್ಮಲ್ ಅಲರ್ಜೀಸ್ಗೂ ಕೂಡ ಅದು ಹೆಲ್ಪ್ ಆಗುತ್ತೆ.
ಸೊ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮಕ್ಕಳಿಗೆ ಆಗ್ಬಿಟ್ರೆ ತುಂಬ ಹೊಟ್ಟೆ ಉರಿಯುತ್ತೆ ಏನೋ ಒಂಥರ, ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೊಂಬೇಡಿ. ಒಂಥರ ಏನೋ ನೋವು, ಯಾರ ಕೈಲಿ ಹೇಳ್ಕೊಳ್ಳೋದು ಬಿಡೋದು ಅನ್ನಂಗೆ ಆಗ್ಬಿಡುತ್ತೆ ಇರುತ್ತೆ. ಸೊ ಯಾರ ಕೈಲಾದ್ರೂ ಹೇಳಿದ್ರೆ ಮಾಡಿದ್ರೆ ಸಮಾಧಾನ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ ಅಷ್ಟೇ. ಸರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಪ್ಡೇಟ್ ಕೊಡ್ತಾ ಇರ್ತೀನಿ. ಬಟ್ ಈ ವ್ಲಾಗ್ನ ಇನ್ನು ಯಾವಾಗ ಮಾಡ್ತೀನಿ ಗೊತ್ತಿಲ್ಲ. ಅವಳು ಕ್ಯೂರ್ ಆಗಿದ ತಕ್ಷಣ ಇವಳು ವ್ಲಾಗ್ ಮಾಡ್ತೀನಿ. ನಾಳೆ ವ್ಲಾಗ್ಗಳೆಲ್ಲ ಇದೆ. ಸೊ ಅದನ್ನು ವಿಡಿಯೋ ಹಾಕ್ತಿರ್ತೀನಿ. ಇದನ್ನು ಇವತ್ತಿಗೆ ಸೆಕೆಂಡ್ ಡೇಗೆ ಸ್ಟಾಪ್ ಮಾಡಿ ಅವಳದು ಕ್ಯಾಪ್ಚರ್ ತೊಗೊಂಡಿರ್ತೀನಿ, 3 ಡೇ 4 ಡೇ ಆ ಥರದ್ದೆಲ್ಲ. ಅದನ್ನು ಸ್ವಲ್ಪ ಮುಂದೆ ಹಾಕ್ತಾ ಹೋಗ್ತೀನಿ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.